ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವಾಗಲೂ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಗೀಜೆ ಆಯಿತು, ಬೆಳಗ್ಗೆ ನಾಷ್ಟ ಆಯಿತು. ಹಾಗೆ ಇವಾಗ ಮಧ್ಯಾಹ್ನ 1 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ ಹೆಂಗೆ ರೆಡಿ ಆಗಿದ್ದೀನಿ ಇವಾಗ. ಯಾಕಪ್ಪ ರೆಡಿ ಆಗಿದ್ದೀನಿ, ಪೂಜೆ ಗೀಜೆ ಎಲ್ಲ ಜೋರಿದೆ ಅಂದರೆ, ಅದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಏನಪ್ಪ ಅಂದರೆ ಇವತ್ತು ಪೂಜೆ ಮಾಡಿ ಹೋಳಿಗೆ ಮಾಡಬೇಕು. ನಮ್ಮೂರಲ್ಲಿ ಜಾತ್ರೆ ಇರೋದು, ನಾವು ಹೋಗೋಕ್ಕಾಗಲ್ಲ, ಅದಕ್ಕೆ ಮನೆಯಲ್ಲೇ ನಾವೇ ಇಲ್ಲೇ ಮಾಡ್ತೀವಿ. ಅದಕ್ಕೆ ಇವಾಗ ಮಧ್ಯಾಹ್ನ ಅವನು ಅಳ್ತಾ ಇದ್ದಾನೆ, ಅವನಿಗೂ ಸ್ವಲ್ಪ ಹೊತ್ತು ತಿನ್ನಿಸಿ ಬೇಳೆಗಿಟ್ಟಿದ್ದೀನಿ. ನಾನು ತಿಂದು ಇನ್ಮೇಲೆ ಹೋಳಿಗೆ ಮಾಡೋದು ಸಂಜೆ ಇರುತ್ತೆ, ಅದಕ್ಕಾಗಿ ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಕುಕ್ಕರಲ್ಲಿ ನೀರು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಅವನು ಹಾಕಿಬಿಟ್ಟು ಅಳ್ತಾ ಇದ್ದ, ಹಂಗೆ ಕೆಳಗಡೆ ಹಾಕಿಬಿಟ್ಟು ಸ್ವಲ್ಪ ಕಡಲೆಬೇಳೆ ಬೇಯಿಸೋಕೆ ಇಡೋಣ ಅಂತ. ಇವಾಗ ಒಂದು ಅರ್ಧ ಕೆ ಜಿಗಿಂತ ಕಮ್ಮಿ ತೊಗೊಂಡಿದ್ದೀನಿ. ಇವಾಗ ನೋಡಿ, ನೀರು ಬಿಸಿ ಆದಮೇಲೆ ಹಾಕಿದ್ರೆ ಸ್ವಲ್ಪ ಬೇಗ ಕುದಿಯುತ್ತೆ. ಹಾಗಾಗಿ ಇದನ್ನು ಇವಾಗ ತೊಳ್ಕೊಂಬಿಟ್ಟು ಕುಕ್ಕರ್ಗೆ ಹಾಕಿ, ಅವನು ಅಳ್ತಾ ಇದ್ದ ಹಾಗೆ ಅದಕ್ಕೆ ಬೇಗ ತೊಳೆದ್ಬಿಟ್ಟು ಹಾಕಿ ಇವಾಗ 4ರಿಂದ 5 ವಿಜಿಲ್ ಕೂಗಿಸಿದ್ರೆ ಕುಕ್ಕರಲ್ಲಿ ಬೇಗ ಬೇಯುತ್ತೆ. ಸಿಂಚು, ಸೌಂಡ್ ಕಮ್ಮಿ ಮಾಡು. ನೋಡಿ ಹೆಂಗೆ ಬಿದ್ಕೊಂಡು ಅಳ್ತಾ ಇದ್ದ, ಬರೀ ಬೇಳೆಗಿಟ್ಟು ಬರೋ ಅಷ್ಟರಲ್ಲಿ. ಇವಾಗ ಅವನ ಸಮಾಧಾನ ಮಾಡಿ ಅವರಪ್ಪ ಬರೋ ಗಂಟ ಮಲಗಿಸ್ಬಿಟ್ಟು ಅವ್ರು ಬಂದ ಮೇಲೆ ಮಾಡ್ತೀವಿ. 1 ಗಂಟೆ ಆಗಿತ್ತಲ್ಲ, ಅವ್ರು 2 ಗಂಟೆಗೆ ಬರ್ತಾರೆ. ಹಾಗಾಗಿ ಅಲ್ಲಿ ಗಂಟ ಬೇಳೆ ಅಷ್ಟೇ ಬೇಯಿಸ್ಕೊಂಡ್ರೆ ಆಯಿತು. ಇವಾಗ ಬೇಳೆನೂ ಬೆಂದು ಇವಾಗ ನೋಡಿ ಕುಕ್ಕರು ತಣ್ಣಗಾಗಿತ್ತು ಫುಲ್ಲು. ಇವಾಗ ನೀರೆಲ್ಲ ಬಸ್ಕೊಂಡು ನೀರೆಲ್ಲ ಬಸಿತೀನಿ. ನೋಡಿ, ನೀರೆಲ್ಲ ಡ್ರೈ ಆಗಿ ಇಷ್ಟೇ ಇಷ್ಟಿತ್ತು. ಹಾಗಾಗಿ ನೀರನ್ನೆಲ್ಲ ಇವಾಗ ನೋಡಿ ಇದರಲ್ಲಿ ಬಸ್ಕೊಳ್ತೀನಿ. ಆಮೇಲೆ ಬೆಲ್ಲ ಹಾಕಿ ಕುದಿಯೋಕೆ ಇಡಬೇಕು. ಇನ್ನು ಹಿಟ್ಟು ಕಲಿಸ್ಕೊಳ್ಬೇಕು. ಇವಾಗ ಇದರಲ್ಲಿ ಇವಾಗ ಈ ಥರ ಬೇಳೆನ ಬಸ್ಕೊಳ್ಬೇಕು. ಬೇಳೆನ ಬಸ್ಕೊಂಡಾಯಿತು. ಇವಾಗ ಇದಕ್ಕೆ ಬೆಲ್ಲ ಎಷ್ಟಂದರೆ ಅರ್ಧ ಕೆ ಜಿಗೆ ನಾನು ಅರ್ಧ ಕೆ ಜಿ ಆಗುವಷ್ಟೇನು ತೊಗೊಂಡಿಲ್ಲ, ಕಾಲು ಕೆ ಜಿ ಮೇಲೆ ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಜಾಸ್ತಿ ಸಿಹಿ ಆದ್ರೂ ತಿನ್ನೋಕ್ಕಾಗೋಲ್ಲಲ್ಲ, ಹಾಗಾಗಿ ಜಾಸ್ತಿ ತೊಗೊಂಡಿಲ್ಲ. ಇವಾಗ ಬೆಲ್ಲ ಹಾಕಿ ಸ್ಟವ್ ಆನ್ ಮಾಡಿಬಿಟ್ಟು ಸ್ಟವ್ ಮೇಲೆ ಕುದಿಯೋಕೆ ಇಡಬೇಕು. ನೋಡ್ಕೊಂಡು ಹಾಕೊಳ್ಳಿ ಬೆಲ್ಲ, ಸ್ವೀಟ್ ಜಾಸ್ತಿ ತಿನ್ನೋರು ಜಾಸ್ತಿ ಹಾಕ್ಕೋಬೋದು. ನಾನು ಬೆಲ್ಲ ಅಷ್ಟೇ ಕಾಲು ಕೆ ಜಿ, ಪಾವು ಕೆ ಜಿ ಮೇಲೆ ಒಂದು ಸ್ವಲ್ಪ ಅರ್ಧ ಪಾವು ಕೆ ಜಿ ಹಾಕಿದ್ದೀನಿ ಈ ಥರ.
ಇವಾಗ ನೋಡಿ ನೀರು ಇದೆಲ್ಲ ಕರಗಿ ನೀರು ಬಿಡುತ್ತೆ ಫುಲ್ಲು. ಅಷ್ಟರಲ್ಲಿ ನಾನು ಇದು ಹಿಟ್ಟು ಕಲಿಸ್ಕೊಳ್ಬೇಕು. ನೋಡಿ ಸ್ವಲ್ಪನೇ ಹಿಟ್ಟಿತ್ತು, ನಾನು ಗಮನಿಸಿಲ್ಲ, ನೋಡಿಲ್ಲನು. ಸ್ವಲ್ಪನೇ ಗೋಧಿ ಹಿಟ್ಟಿತ್ತು ಒಂದು, ಅದಕ್ಕೆ ಮೈದಾ ಹಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿ ಒಂದು 10 ಹೋಳಿಗೆ ಆಗುವಷ್ಟು ಅಷ್ಟೇ ಇತ್ತು, ಜಾಸ್ತಿ ಇದ್ದಿರಲಿಲ್ಲ, ನಾನು ನೋಡಿಲ್ಲ. ಹಾಗೆ ಇವಾಗ ಮಾಡಿ ಸಂಜೆ ತಂದು ಮಾಡಿದರೆ ಆಯ್ತಂತ ನಾನು ಎಷ್ಟಿತ್ತು ಅಷ್ಟೇ ಮಾಡಿದೆ. ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಗೆ ಅರಿಶಿಣ ಪುಡಿ ಸ್ವಲ್ಪ ಸ್ವಲ್ಪ ಹಾಕಿ ನೀರನ್ನ ಕಲಿಸ್ಕೊಳ್ಬೇಕು. ಫಸ್ಟಿಗೆ ನಾನು ಗಟ್ಟಿಗೆ ಎರಡು ಮಿಕ್ಸ್ ಮಾಡಿ ಗಟ್ಟಿ ಕಲಿಸ್ಕೊಳ್ತೀನಿ, ಒಂದೇ ಸಲ ಕಲಿಸ್ಕೊಳ್ಳಲ್ಲ. ಯಾಕಂದರೆ ಅದು ಇನ್ನೂ ಲೇಟ್ ಮಾಡೋದಿರ್ತಲ್ವ, ಹೂರಣ ಅದೆಲ್ಲ ಬೆಲ್ಲದ ನೀರೆಲ್ಲ ಕರಗಿಸ್ಕೊಂಡು ಆರಿದ ಮೇಲೆ ಹೂರಣ ಮಾಡ್ಕೊಂಡು ಮಾಡೋಷ್ಟಿಗೆ ತುಂಬ ಲೇಟಾಗುತ್ತೆ. ಇಲ್ಲಾಂದರೆ ಈ ತೆಳ್ಳಗೆ ಪೂರ್ತಿ ತೆಳ್ಳಗಾಗಿಬಿಡುತ್ತೆ, ಹಿಟ್ಟು ಹೋಳಿಗೆ ಚೆನ್ನಾಗಿ ಬರೋಲ್ಲಲ್ವ. ಹಾಗಾಗಿ ಇವಾಗ ನೋಡಿ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ ನಾನು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಒಂದೇ ಸಲ ಹಾಕಿದರೆ ತೆಳುವಾಗಿಬಿಡುತ್ತಲ್ಲ, ಅದಕ್ಕೆ ನೋಡಿ ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಜಾಸ್ತಿ ತೆಳುವು ಇಲ್ಲ ಜಾಸ್ತಿ ಗಟ್ಟಿ ಇಲ್ಲ ಅನ್ನೋ ಮಟ್ಟಿಗೆ ನೋಡಿ ನನಗೆ ಈ ಥರ ಸ್ವಲ್ಪ ಎರಡು ಮಿಕ್ಸ್ ಆದಮೇಲೆ ನೀರು ಈ ಥರ ಕಲಿಸ್ಕೊಂಡು ಇವಾಗ ನೋಡಿ ನೀರು ಹಚ್ಚಿಬಿಟ್ಟು ನೆನೆಯೋಕೆ ಇಟ್ಟುಬಿಡ್ತೀನಿ. ಇನ್ನೂ ಅದು ಹೂರಣ ಎಲ್ಲ ನೀರು ಡ್ರೈ ಆಗೋವರೆಗೂ ಇದು ತುಂಬ ಅಂದರೆ ತುಂಬ ನೆನೆದು ಬಿಡುತ್ತೆ. ಹಾಗಾಗಿ ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಿ ನೀರನ್ನ ಮೇಲೆ ಸ್ವಲ್ಪ ನೀರು ಹಚ್ಚಿಬಿಟ್ಟು ಈ ನೆನೆಯೋಕ್ಕೆ ನೋಡಿ ಅದ್ರ ಮೇಲೆ ಮುಚ್ಚಿಬಿಟ್ಟು, ಗಟ್ಟಿ ಇರುತ್ತಲ್ಲ, ಗಟ್ಟಿ ಇದ್ದಾಗಲೇ ಈ ಥರ ನೀರು ಹಚ್ಚಿಬಿಟ್ಟು ನೆನೆಸಿದ್ರೆ ತುಂಬ ಚೆನ್ನಾಗಿ ನೆನೆಯುತ್ತೆ. ಹಾಗಾಗಿ ಇವಾಗ ನೆನೆಯೋಕೆ ಬಿಟ್ಬಿಟ್ಟು ನಾನು ನೋಡಿಲ್ಲ, ನಾನು ಇದೇ ಅಂದ್ಕೊಂಡಿದ್ದೀನಿ ಖಾಲಿಯಾಗಿತ್ತು. ಆಮೇಲೆ ನೋಡಿದರೆ ಅಯ್ಯೋ ದೇವ್ರ ನೈವೇದ್ಯಕ್ಕನ ಆಯ್ತು ಸಾಕು ಬಿಡು ಅಂತ ಒಂದು ಎರಡಾದ್ರೂ ಸಾಕು ಅಂದ್ಕೊಂಡಿದ್ದೆ. ಆದರೆ ಒಂದು 10 12 ಹೋಳಿಗೆ ಆಗುವಷ್ಟೇ ಇತ್ತು. ನಾನು ನೋಡಿದರೆ ನೋಡದೆ ಹಾಗೆ ಹಾಕಿದ್ದೀನಿ ಇರ್ಬೋದಂತ. ಆಮೇಲೆ ಎಲ್ಲ ಸಂಜೆ ತಂದರೆ ಆಯ್ತಂತ. ನಮ್ಮದೆಲ್ಲ ತಿಂಗಳ ಪೇಮೆಂಟ್ ಮೇಲೆ ಡಿಪೆಂಡು. ತುಂಬ ಅಂದರೆ ತುಂಬ ಕಷ್ಟ. ಎಂಡಿಂಗ್ ಟೈಮಂತೂ ಏನು ಹೇಳ್ಬಾರ್ದು ಹಂಗೆ. ದುಡ್ಡು ಬೇರೆ ಇದ್ದಿರಲಿಲ್ಲ, ಮತ್ತೆ ತಂದು ಮಾಡೋಕ್ಕೆ ಬೇರೆ ಯಾರ ಹತ್ರನೂ ಇಸ್ಕೊಂಡೇ ಮಾಡಬೇಕು ಇವಾಗ ಮಿಕ್ಕಿರೋದಕ್ಕೆ. ಇವಾಗ ಹಿಟ್ಟು ಕಲಸಿದ್ದಾಯಿತು. ಇವಾಗ ನೋಡಿ ಬೆಲ್ಲ ಎಲ್ಲ ಕರಗಿದೆ, ಈ ಥರ ನೀರು ನೀರಾಗಿದೆ. ಇದು ಪೂರ್ತಿ ಡ್ರೈ ಆಗಬೇಕು. ಕಡಲೆಬೇಳೆ ಎಷ್ಟು ಚೆನ್ನಾಗಿ ಕುದೀತು ಇವಾಗ ನೋಡಿ, ಮತ್ತೆ ಹೆಂಗಾಗುತ್ತೆ, ಗಟ್ಟಿಯಾಗಿಬಿಡ್ತವೆ ಮತ್ತೆ ಕಡಲೆಬೇಳೆ ಬೆಲ್ಲ ಹಾಕಿದರೆ. ಇವಾಗ ನೋಡಿ ಇನ್ನೂ ನೀರಿತ್ತು, ಹಾಗೆ ನೀರೆಲ್ಲ ಪೂರ್ತಿ ಡ್ರೈ ಆಗೋವರೆಗೂ ಸ್ಟವ್ ಮೇಲೆ ಇಟ್ಟು ಈ ಥರ ತಿರುಗಿಸ್ತಾ ಇರಬೇಕು. ಜೋರಾಗಿ ಇಟ್ಟು ತಿರುಗಿಸಿದ್ರೆ ಆವಾಗವಾಗ ನೋಡಿ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಬೇಗ, ಹಾಗೆ ನೀರು ಸಮೇತ ಸೀದೋಗ್ಬಿಡುತ್ತೆ. ಅದಕ್ಕಾಗಿ ಈ ಥರ ಸ್ಟವ್ ಆನ್ ಮಾಡಿಬಿಟ್ಟು ಈ ಥರ ತಿರುಗಿಸ್ತಾ ಇದ್ದರೆ ಬೇಗ ಅದಾಗಿಬಿಡುತ್ತೆ. ಅದಕ್ಕೆ ನಾನು ಹಿಟ್ಟು ಬೇಗ ಕಲಿಸ್ಕೊಳ್ಳಲ್ಲ, ಇದು ತುಂಬ ಲೇಟ್ ಹಿಡಿತು ಅಂತ ನೋಡಿ. ಇನ್ನೂ ನೀರಿತ್ತು, ಹಾಗೆ ನೀರು ಡ್ರೈ ಆಗೋವರೆಗೂ ಪೂರ್ತಿಯಾಗಿ ಈ ಥರ ನೋಡಿ, ಈ ಥರ ತಿರುಗಿಸಿ ತಿರುಗಿಸಿ ತುಂಬ ಟೈಮ್ ಅಂದರೆ ತುಂಬ ಟೈಮ್ ಹಿಡಿಯುತ್ತೆ ಫ್ರೆಂಡ್ಸ್ ಇದನ್ನು ಇದು ಮಾಡೋಕ್ಕೆ. ಇವಾಗ ಆಲ್ಮೋಸ್ಟ್ ಆಗಿದೆ, ಇನ್ನು ಸ್ವಲ್ಪ ತೆಳು ಕಾಣಿಸ್ತಾ ಇನ್ನೂ ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ. ನೀರು ನೀರಿದ್ರೆ ತೆಳು ಆಗುತ್ತೆ ಹೂರಣ ಅದಕ್ಕೆ. ಇವಾಗ ನೋಡಿ ಆಗಿದೆ. ಇವಾಗ ಫುಲ್ಲು ನೀರೆಲ್ಲ ಡ್ರೈ ಆಗಿದೆ, ಕಾಣಿಸ್ತಾ ಇರ್ಬೋದು ನಿಮಗೆ. ಕೆಳಗಡೆ ತಳನೂ ಹಿಡ್ಕೊತ ಬಿಟ್ಟಿದೆ ಅಲ್ವ. ಹಾಗಾಗಿ ಇವಾಗ ನೋಡಿ ಸ್ಟವ್ನ ಆಫ್ ಮಾಡ್ತೀನಿ. ಇದು ಆರೋಕೆ ಫುಲ್ ಕಂಪ್ಲೀಟ್ ತಣ್ಣಗಾಗಬೇಕು, ಹೂರಣ ಮಾಡಬೇಕಲ್ಲ. ಅಷ್ಟರಲ್ಲಿ ಹಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಬೇಕು ನೋಡಿ. ಅವರು ನಮ್ಮ ಮನೆಯವರು ಇದ್ದಾರಲ್ಲ, ಅವ್ರು ಹೂರಣ ಮಾಡಿಕೊಡ್ತಾರೆ. ಇವಾಗಿನ ಮಾತ್ರ ಎಷ್ಟು ಹಿಟ್ಟಿತ್ತೋ ಅಷ್ಟಕ್ಕೆ ಒಂದೇ ಸಲ ನಾನು ಇದು ಮಾಡೋಲ್ಲ. ಅದರಲ್ಲಿ ಒಂದು 10 ಆಗ್ಬೋದು ಅಂದ್ಕೊಂಡಿದ್ದೀನಿ, 10-12. ನಾನು ಎಷ್ಟು ನಾವು ಅಂದಾಜು ಮೇಲೆ ಇದು ಮಾಡೋದು, ನಂಗೆ ಅಳತೆ ಪ್ರಕಾರ ಬರೋಲ್ಲ. ಕೈ ಕಣ್ಣು ಅಂದಾಜೇ ನಮ್ಮದು. ನಾವು ತೂಕದಿಂದ ಇದು ಮಾಡೋಕ್ಕೆ ಬರೋಲ್ಲ ನಮಗೆ, ಕಪ್ಪು ಬೌಲು ಅದರಿಂದ. ಇವಾಗ ನೋಡಿ ನೀರು ಹಾಕಿ ಹಾಕಿ ಈ ಥರ ಕಲಿಸ್ಕೊಳ್ಬೇಕು. ಊರ ಸೈಡಾದರೆ ಕಲ್ಲುಗಳಿರ್ತವೆ, ಕಲ್ಲು ಮೇಲೆ ಕುಟ್ಟುತ್ತಾರೆ. ನಾವಾದರೆ ಇಲ್ಲಿ ಕೈಯಲ್ಲೇ ಉಜ್ಜಿ ಉಜ್ಜಿ ತಿಕ್ಕಿ ತಿಕ್ಕಿ ಹದಕ್ಕೆ ತರಬೇಕು. ಹಿಟ್ಟು ಎಷ್ಟು ಹದವಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಹೋಳಿಗೆ ಬರ್ತವೆ, ಮೆತ್ತಗೆ ಹರಿಯೋಲ್ಲ, ಹೆಂಗೆ ಲಟ್ಟಿಸಿದ್ರೂ ಹಂಗೆ. ನೋಡಿ ಈ ಥರ ನಾವು ಎಲ್ಲೇ ಇದ್ದರೂ ನಮ್ಮೂರ ದೇವ್ರನ್ನ ಮಾತ್ರ ಬಿಟ್ಟಿಲ್ಲ. ನಾವು 10 ವರ್ಷ ಆಯಿತು ಬಂದ್ರೂ ದೇವಿದು ಒಂದು ಜಾತ್ರೆನೂ ಇಲ್ಲೇ ಇದ್ಕೊಂಡೇ ಮಾಡ್ತೀವಿ ನಾವು, ಹೋಗಿಲ್ಲನು. ನೋಡೋಣ ಇವಾಗ ಬರೋ ವರ್ಷಕ್ಕೆಲ್ಲ ಕರೆಸ್ಕೊಂಡ್ರೆ ಹೋಗೋಣ. ನಾವು ಹೋಗೋಕೆ ಮನಸ್ಸೇ ಮಾಡಿಲ್ಲ, ನೆಕ್ಸ್ಟ್ ಇಯರ್ ಹೋಗೋ ಪ್ಲ್ಯಾನ್ ಇದೆ, ನೋಡಬೇಕು. ಈ ವರ್ಷವೇ ಹೋಗೋದಿತ್ತು, ಪೇಮೆಂಟ್ ಆಗಲಿಲ್ಲ. ಎಲ್ಲ ನಮ್ಮದು ಪೇಮೆಂಟ್ ಮೇಲೆ ಡಿಪೆಂಡ್ ಇರುತ್ತೆ. ಎಲ್ಲಿಗೆ ಹೋಗಬೇಕಾದ್ರೂ ಏನು ತೊಗೊಳ್ಬೇಕಾದ್ರೂ ತಿಂಗಳ ಪೇಮೆಂಟ್ ಮೇಲೆ ಡಿಪೆಂಡ್ ಇರುತ್ತೆ. ನೋಡಿ ಈ ಥರ ಆಗೋವರೆಗೂ ಈ ಥರ ಹೀಗೆ ಹಿಟ್ಟನ್ನ ಈ ಥರ ಹಿಡಿದು ಮೇಲಕ್ಕೆ ಎತ್ತಿದರೆ ಹಿಂಗೆ ರಬ್ಬರ್ ಥರ ಬರುತ್ತೆ. ಕಟ್ಟಾದರೆ ಆ ಥರ ಹೋಳಿಗೆ ಬರೋಲ್ಲ. ಎಣ್ಣೆ ಹಚ್ಚಿಬಿಟ್ಟು ಈ ಥರ ಎಳಿತಾ ಎಳೆದು ಎಳೆದು ನೋಡಬೇಕು, ಫುಲ್ ಹದವಾಗಿ ಬರಬೇಕು. ಗಟ್ಟಿ ಗಟ್ಟಿ ಇದ್ರೂ ಚೆನ್ನಾಗಿ ಬರೋಲ್ಲ. ನೋಡಿ ಹಿಂಗೆ ಬರಬೇಕು. ಪದೇ ಪದೇ ಎಣ್ಣೆ ನೀರು ಹಚ್ಚಿ ಈ ಥರ ಕಲಿಸ್ತಾ ಇರಬೇಕು. ಅಂದ್ರೇ ಹೋಳಿಗೆ ನೀವು ಹೆಂಗೆ ಲಟ್ಸಿದ್ರೂ ಹಂಗೆ ಬರ್ತವೆ. ಇಲ್ಲಾಂದರೆ ಹಿಟ್ಟು ನೀವು ಹಿಟ್ಟು ಮೇಲೇ ಇರುತ್ತೆ ನೋಡಿ ಹೋಳಿಗೆ ಯಾರು ಮಾಡೋರು. ನಾವು ಹಿಟ್ಟು ಎಷ್ಟು ಚೆನ್ನಾಗಿ ಕಲಿಸ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಅವ್ರಿಗೆ ಅದಕ್ಕೆ ಆಗೋಷ್ಟೇ ಹೆಂಗೆ ಕೊಡೋದು ಅಂದ್ಕೊಂಡಿದ್ದೆ, ಎಷ್ಟು ಆಗ್ಬೋದು ಅಂತ. ಕರೆಕ್ಟಾಗಿ ಒಂದು ಬೌಲ್ ಆಗೋಷ್ಟು ಕೊಟ್ಟಿದ್ದೆ, ಅದು ಕರೆಕ್ಟಾಗಿ ಅಷ್ಟೇ ಆಯಿತು ನೋಡಿ. ಇಷ್ಟೇ ಕೊಟ್ಟಿದ್ದೆ, ಅದು ಕರೆಕ್ಟೇ ಆಯಿತು. ಒಂದು 2 ಹೋಳಿಗೆಗೆ ಮಾತ್ರ ಕಮ್ಮಿ ಬಿತ್ತು ನೋಡಿ. ಇವಾಗ ಇದಕ್ಕೆ ಏಲಕ್ಕಿ ಪುಡಿನ ಹಾಕಿದ್ದೀನಿ ನೋಡಿ. ಇಷ್ಟಾಗಿದೆ ಹಿಟ್ಟು, ಎಷ್ಟು ಚೆನ್ನಾಗಿ ನೋಡಿ ಹಿಟ್ಟು ಮೆತ್ತಗೆ. ಇವಾಗ ಏಲಕ್ಕಿ ಪುಡಿ ಹಾಕಿ ಎಲ್ಲ ಕಲಿಸ್ಕೊಳ್ತೀನಿ. ಇಷ್ಟು ಮಾಡಿಬಿಟ್ಟು ಅನ್ನಕ್ಕಿಡಬೇಕು ನೋಡಿ. ಇಷ್ಟಿಷ್ಟೇ ಹಿಟ್ಟು ತಗೊಂಡು ನೀವು ಯಾವ ಸೈಜಿಗೆ ಮಾಡ್ತೀರಾ ಆ ಸೈಜ್. ನಾವು ತೆಳುವಾಗಿ ಜಾಸ್ತಿ ದಪ್ಪ ಈ ಕಡೆ ಅಂದರೆ ಕೈಯಲ್ಲಿ ತಟ್ತಾರೆ, ನಮಗೆ ಆ ಥರ ತಟ್ಟೋಕೆ ಬರೋಲ್ಲ. ನಾವು ಏನಿದ್ರು ಲಟ್ಸೋದೇ, ನಾವು ದೊಡ್ಡ ದೊಡ್ಡವಾಗಿ ಲಟ್ಟಿಸ್ತೀವಿ. ನಾವು ತುಂಬ ಅಂದರೆ ತುಂಬ ದೊಡ್ಡ ಮಾಡ್ತೀವಿ. ಅಂದರೆ ನಾನಿಲ್ಲಿ ಅಷ್ಟೇ ಮೀಡಿಯಮ್ ಸೈಜಿಗೆ ನಂದು ಎಷ್ಟು ಚಪಾತಿ ತಿಕ್ಕೋಕೆ ಪೋಳ್ಪಿಟ್ಟು ಎಷ್ಟಿದೆಯೋ ಅಷ್ಟೇ ಮಾಡ್ತೀನಿ ನಾನು. ನೋಡಿ, ಒಂದಿಷ್ಟು ಒಂದು ಮುಟ್ಟಿಗೆ ಆಗುವಷ್ಟು ಹೂರಣ ತೊಗೊಂಡು ಈ ಥರ ಸೈಡ್ಗೆಲ್ಲ ಈ ಥರ ಒತ್ಕೊಂಡು ಈ ಥರ ರೌಂಡಿಗೆ ತಿರ್ಗಿಸಿ ನೋಡಿ, ಅದು ಮಿಕ್ಕಿರೋದು ಹಿಟ್ಟನ್ನ ಈ ಥರ ಇಲ್ಲೇ ಮಡಚಿಬಿಟ್ಟು ಈ ಥರ ರೌಂಡ್ ಮಾಡಿದರೆ ಆಯ್ತು ನೋಡಿ. ಇವಾಗ ಹೋಳಿಗೆ ಹೆಂಗೆ ಬರುತ್ತೆ ನೋಡಿ, ಎಷ್ಟು ಫಾಸ್ಟು ಮಾಡ್ತೀನಿ, ಹೆಂಗೆ ತಿಕ್ಕಿದ್ರೂ ಹೋಳಿಗೆ ಹರಿಯೋಲ್ಲ ನೋಡಿ. ನೀವು ಒಂದು ಸಲ ಯಾರು ಹೊಸ್ದಾಗಿ ಮಾಡೋರು ಈ ಥರ ನೋಡಿಕೊಂಡು ನಿಧಾನಕ್ಕೆ ಮಾಡ್ಕೊಳ್ಳಿ. ಯಾಕಂದರೆ ಹೊಸ್ದಾಗಿ ಮಾಡೋರಿಗೆ ಹರಿತಾ ಇರ್ತವೆ, ಗೊತ್ತಾಗೋಲ್ಲ. ಹಾಗಾಗಿ ಎಷ್ಟು ನಿಧಾನಕ್ಕೆ ಮಾಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ನಾನು ಎಷ್ಟು ದೊಡ್ಡದು ಮಾಡಿ ತೋರಿಸ್ತೀನಿ ನೋಡಿ. ನಮಗೆಲ್ಲ ಮಾಡಿ ಮಾಡಿ ಅಭ್ಯಾಸ ಆಗಿಬಿಟ್ಟಿದೆ. ನಾನು ಇಲ್ಲಿ ಬಂದ್ರೂ ಯಾವ ಹಬ್ಬನೂ ಬಿಡೋಲ್ಲ, ಯಾವುದೂ ಬಿಡೋಲ್ಲ, ಮಾಡ್ತಾ ಇರ್ತೀವಿ. ಹಾಗಾಗಿ ನಮಗೆಲ್ಲ ರೂಢಿ ಆಗಿಬಿಟ್ಟಿದೆಲ್ಲ, ಯಾವುದಕ್ಕೆ ಎಷ್ಟು ಹಾಕಬೇಕು, ಏನು ಮಾಡಬೇಕಂತ ಗೊತ್ತಿರುತ್ತೆ. ನೋಡಿ ಫ್ರೆಂಡ್ಸ್, ನೋಡಿ ಇವಾಗ ಹೆಂಗೆ ಲಟ್ಟಿಸ್ತೀವೋ ಹಂಗೆ ಹರಿದಿಲ್ಲನೂ ಎಲ್ಲಿ ಕಟ್ಟು ಆಗಿಲ್ಲ ನೋಡಿ. ಎಷ್ಟು ತೆಳುವಾಗಿ ಮಾಡ್ತೀವಿ ನಾವು. ಈ ಕಡೆ ಅಂದರೆ ದಪ್ಪ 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 ಫುಲ್ಲು ಕೈಯಲ್ಲೇ ತಟ್ಟಿ ಬಿಡ್ತಾರೆ. ಈ ಕಡೆ ಜನಕ್ಕೆ ಅಷ್ಟು ಕರೆಕ್ಟಾಗಿ ಹೋಳಿಗೆ ಮಾಡೋಕ್ಕೆ ಬರೋಲ್ಲ. ಇವಾಗ ಹಂಚನ್ನು ಇಟ್ಟಿದ್ದೆ ಬಿಸಿ ಆಗೋಕ್ಕೆ, ಅದಕ್ಕೆ ಎಣ್ಣೆ ಹಚ್ಚಿಬಿಟ್ಟು, ಜಾಸ್ತಿ ಏನು ಎಣ್ಣೆ ಬೇಕಾಗಲ್ಲ, ಎಣ್ಣೆಲೇ ಮಾಡಿರ್ತೀವಲ್ಲ ಇದನ್ನು. ಹಾಗಾಗಿ ಈ ಕಡೆ ಇದು ಬೇಯೋಷ್ಟರಲ್ಲಿ ಇನ್ನೊಂದು ತಿರ್ಗಾ ರೋಲ್ನ ಮಾಡ್ಕೊಳ್ತೀನಿ ನಾನು. ಇವಾಗ ಎತ್ತಿ ಹಾಕಿಬಿಟ್ಟು ಈ ಕಡೆ ಆ ಕಡೆಯೂ ತಿರ್ಗಾ ಮೊಬೈಲ್ ಆನ್ ಮಾಡಿಬಿಟ್ಟು ಈ ಕಡೆಯೂ ಮಾಡಬೇಕಲ್ಲ, ಎರಡು ಕಡೆ ನಾನೇ ಇದು ಮಾಡಬೇಕು. ಅವರು ಪಾಪನ ಎತ್ಕೊಂಡಿದ್ರು ಹೂರ್ಣ ಕೊಟ್ಟುಬಿಟ್ಟು. ಹಾಗಾಗಿ ಅಲ್ಲಿ ಒಂದು ಸಲ ಎತ್ತಿಕ್ಕೋದು ಮೊಬೈಲು ಟ್ರೈಪೋಡು, ಈ ಕಡೆ ಒಂದು ಸಲ ಎತ್ತಿಕ್ಕೋದು ಮಾಡ್ತಾಯಿದ್ದೀನಿ. ಇವಾಗ ನಾನೆಲ್ಲ ಕೈಯಲ್ಲೇ ಎತ್ತಿ ಹಾಕ್ತೀನಿ. ನನಗೆ ಕಟ್ತಾರಲ್ಲಿ ಇದು ಸೌಟಲ್ಲಿ ಎತ್ತಿ ಹಾಕಿ ಅಭ್ಯಾಸ ಇಲ್ಲ. ನಾನು ಕೈಯಲ್ಲೇ ಹೋಳಿಗೆ ಆಗಲಿ, ಚಪಾತಿ ಆಗಲಿ, ರೊಟ್ಟಿ ಆಗಲಿ ಕೈಯಲ್ಲೇ ಎತ್ತಿ ಹಾಕ್ತೀನಿ ನಾನು. ಹಾಗಾಗಿ ನೋಡಿ ಇವಾಗ ಹೋಳಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಉಬ್ಬಿ ಬರ್ತವೆ. ನಾನು ಎಣ್ಣೆನೂ ಹಾಕೋಲ್ಲ ಜಾಸ್ತಿ ನೋಡಿ, ಲಟ್ಸೋವಾಗ ಮಾತ್ರ ನಾನು ಎಣ್ಣೆ ಯೂಸ್ ಮಾಡ್ತೀನಿ. ಬೇಯಿಸೋವಾಗ ಒಂಚೂರು ಎಣ್ಣೆ ಯೂಸ್ ಮಾಡೋಲ್ಲ, ಸುಮ್ಮನೆ ಹಾಕೋಕ್ಕಿಂತ ಮುಂಚೆ ಹಂಚಕ್ಕೆ ಮಾತ್ರ ಎಣ್ಣೆ ಸಿಂಪಡಿಸ್ತೀನಿ ಅಷ್ಟೇ. ಅದು ಬಿಟ್ಟರೆ ನಾನು ನೋಡಿ ಈ ಕಡೆ ಆಲ್ರೆಡಿ ಒಂದು ಬೇಯಿಸೋವಾಗ ಒಂದು ಈ ಕಡೆ ರೆಡಿ ಮಾಡ್ಕೊಂಡು ಇಡ್ತೀನಿ ಉಳ್ಳೆನ. ಯಾಕಂದರೆ ಬೇಗ ಆಗುತ್ತೆ, ಅದು ಬೇಯೋವರೆಗೂ ನಿಲ್ಲೋದು ಅವಶ್ಯಕತೆಯೇ ಇರೋಲ್ಲ. ಹಾಗೆ ಫಾಸ್ಟ್ ಫಾಸ್ಟಾಗಿ ಮಾಡಬೇಕಲ್ಲ. ಸಂಜೆ ಆಗೋಯಿತು, ಲೇಟಾಗಿ ಬೇರೆ ಮಾಡ್ತಾಯಿದ್ನಲ್ಲ, 6 ಗಂಟೆ 6:30ಗೆಲ್ಲ ಪೂಜೆ ಆಗಿರಬೇಕು. ಅದಕ್ಕಾಗಿ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂತು ಗೊತ್ತಾ. ಸ್ವಲ್ಪನೇ ಮೈದಾ, ಸ್ವಲ್ಪ ಗೋಧಿ ಹಿಟ್ಟಿತ್ತು ಅಷ್ಟೇ. ಇನ್ನೂ ಇದ್ದಿದ್ದರೆ ಬೇಗ ಒಂದೇ ಸಲ ಮಾಡ್ಬೋದಿತ್ತು. ಒಂದು ಸಲ ಕೈಯಲ್ಲಿರೋ ಕೆಲಸ ಬಿಟ್ಟರೆ ಮತ್ತೆ ಮಾಡೋಕೆ ಇಷ್ಟ ಆಗೋಲ್ಲಲ್ಲ. ಇವಾಗ ಬೇಗ ಬೇಗ ಹೋಳಿಗೆನ ಮಾಡಿಕೊಂಡು ಅನ್ನಕ್ಕಿಟ್ಟು ಪಾತ್ರೆಗಳೆಲ್ಲ ತೊಳ್ಕೊಂಡು ಸಂಜೆ ಕಸ ಬಟ್ಟೆ ಮಡಚಿ ಆಮೇಲೆ ಪೂಜೆ ಮಾಡಬೇಕು. ನೋಡಿ ಇವಾಗ ಮತ್ತೆ ಒಂದು ತಿರ್ಗಾ ಹೋಳಿಗೆ ಹಾಕಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬರುತ್ತೆ. ನಾನು ಚಿಕ್ಕ ಸ್ಟೌವಲ್ಲಿ ಇದು ಫಾಸ್ಟಾಗಿ ಇಟ್ಟು ಮಾಡಬಾರ್ದು, ಸೀದು ಹೋಗ್ತವೆ ಮತ್ತು ಹೋಳಿಗೆ ಬೇಗ ಸೀದು ಅವು ಎತ್ತಿ ಹಾಕುವಾಗ ಹರಿದು ಬಿಡ್ತವೆ, ತವೆಗೆ ಅಂಟ್ಕೊಂಡು ಎತ್ತಿ ಹಾಕೋಕೆ ಬರೋಲ್ಲ. ನಾನು ಚಿಕ್ಕ ಸ್ಟೌವಲ್ಲೇ ಮಾಡ್ತಾಯಿದ್ದೀನಿ ನೋಡಿ ಇದನ್ನು. ನಾನು ದೊಡ್ಡ ಹೋಳಿಗೆ ನಾನು ದೊಡ್ಡ ಸ್ಟೌವಲ್ಲಿ ಮಾಡೋದೇ ಇಲ್ಲ, ಚಿಕ್ಕ ಒಲೆ ಮೇಲೇ ಒಂದು ಸಲ ಫಾಸ್ಟ್ ಇಡ್ತೀನಿ, ಒಂದು ಸಲ ಸ್ಲೋ ಇಟ್ಟು ಮಾಡ್ತೀನಿ. ಅಷ್ಟು ಚೆನ್ನಾಗಿ ಹೋಳಿಗೆಗೆ ಜಾಸ್ತಿ ಉರಿ ಬೇಕಾಗೋಲ್ಲ, ಯಾಕಂದರೆ ಜಾಸ್ತಿ ಆದರೆ ಸೀದು ಹೋಗ್ತವೆ, ಎತ್ತಿ ಹಾಕೋಕೆ ಬರೋಲ್ಲ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಉಬ್ಕೊಂಬಂದಿದೆ ನೋಡಿ, ಪೂರಿ ಥರ ಬಂದಿದೆ. ಈ ಥರ ಮಾಡೋರು ನೀವು ಒಂದು ಸಲ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿದ್ರಲ್ಲ. ಸೇಮ್ ಪೂರಿ ಥರ ನೋಡಿ. ನಾನು ಇವಾಗ ಕೈಯಲ್ಲೇ ಎತ್ತಿ ಹಾಕ್ತೀನಿ, ಕಟ್ಟು ಆಗೋಲ್ಲ ನೋಡಿ ಹೆಂಗೆ ಬಂತು ನೋಡಿ ಹೋಳಿಗೆ. ನಮಗೆಲ್ಲ ಮಾಡಿ ಮಾಡಿ ರೂಢಿ ಆಗಿಬಿಟ್ಟಿದೆ ಫ್ರೆಂಡ್ಸ್. ಹಳ್ಳಿ ಸೈಡ್ ಏನು ಕಲಿಸ್ತಾರೋ ಗೊತ್ತಿಲ್ಲ, ಅಡುಗೆ ಮಾಡೋದು ಮಾತ್ರ ಪಕ್ಕ ಕಲಿಸ್ತಾರೆ, ಇನ್ನೇನು ಕಲಿಸಲ್ಲ. ಓದೋದು ಕಮ್ಮಿ, ಓದಿಸೋದು ಎಲ್ಲ ಕಮ್ಮಿ, ಆದರೆ ಅಡುಗೆಗಳು ಮಾತ್ರ ಕಲಿಸ್ಬಿಡ್ತಾರೆ. ಇವಾಗ ನೋಡಿ ಇನ್ನೂ ಅಷ್ಟೊಂದು ಇದೆ ನೋಡಿ ಮಾಡೋದು. ನಾನು ಅಷ್ಟೇ 3-4 ಮಾಡಿ ತೋರಿಸಿದ್ದೀನಿ. ಇಷ್ಟೆಲ್ಲ ಮಾಡಿಬಿಟ್ಟು ಮಾಡೋಕ್ಕಿನ್ನ ಎಲ್ಲ ರೆಡಿ ಮಾಡ್ಕೊಂಡು ಮಾಡೋಕೆ ಬರೀ ಜಾಸ್ತಿ ಏನಿಲ್ಲ, 10ರಿಂದ 15 ನಿಮಿಷದಲ್ಲಿ ಎಷ್ಟಿದ್ರೂ ಪಟ ಪಟ ಅಂತ ಮಾಡಿ ಮುಗಿಸ್ಬೋದು, ಜಾಸ್ತಿ ಏನು ಟೈಮ್ ತೊಗೊಳಲ್ಲ. ಈ ಥರ ನಾನು ಎರಡು ಸೈಡ್ ಎತ್ತಿ ಹಾಕಿ ಹಾಕಿ ಮಾಡ್ತೀನಿ, ಕಟ್ ಆಗೋದೇ ಇಲ್ಲ ಹೋಳಿಗೆ, ಅಷ್ಟು ಚೆನ್ನಾಗಿ ನೀಟಾಗಿ ಬರುತ್ತೆ. ಕೆಲವೊಂದು ಜನ ಕೈಯಲ್ಲಿ ತಟ್ಟೋರು ಕೆಳಗೆ ಒಂದು ಕವರು ಮೇಲೆ ಒಂದು ಕವರ್ ಹಾಕಿಬಿಟ್ಟು ನೋಡಿ ಇವಾಗ ಕನ್ಫ್ಯೂಸ್ ಆಗಬಾರ್ದಂತ ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ಒಂದು ನಿಂಬೆಹಣ್ಣಿನ ಗಾತ್ರದ ಹಿಟ್ಟು ತೊಗೊಂಡು ಒಂದು ಮುಷ್ಟಿ ಆಗೋಷ್ಟು ಇಷ್ಟಕ್ಕೆ ನಾವು ಅಂದಾಜು ಮೇಲೆ ಮಾಡ್ತೀವಲ್ಲ ನೋಡಿ, ಒಂದು ಮುಷ್ಟಿ ನೋಡಿ ಈ ಥರ ಹಿಡ್ಕೊಂಡು ಮುಷ್ಟಿ ಥರ ಕಾಣಿಸ್ಬೇಕು. ಅದನ್ನು ಉರುಳೆಯಲ್ಲಿ ಇಟ್ಕೊಂಡು ನೋಡಿ ಈ ಥರ ಸೈಡ್ ದಪ್ಪ ದಪ್ಪ ಇರುತ್ತಲ್ಲ, ಕೆಳಗಡೆ ಪ್ರೆಸ್ ಮಾಡಿ ನೋಡಿ ಈ ಥರ ಹಿಟ್ಟನ್ನ ಮೇಲಿಂದ ಹಿಂಗೆ ಪ್ರೆಸ್ ಒಂದು ಬಟ್ಟೆಲಿ ಪ್ರೆಸ್ ಮಾಡಿ ನೋಡಿ. ಆಮೇಲೆ ಮೇಲೆ ಈ ಥರ ಸೇರಿಸಿ ನೋಡಿ ಈ ಥರ ರೌಂಡ್ ಮಾಡಿ ಮಾಡಿ ಹಿಟ್ಟು ಈ ಥರ ಅಲ್ಲೇ ಫೋಲ್ಡ್ ಮಾಡಿಬಿಡ್ಬೇಕು ನೋಡಿ. ಈ ಥರ ಮಾಡಿಬಿಟ್ಟು ಇವಾಗ ರೌಂಡ್ ಮಾಡಿದರೆ ನೋಡಿ ಈ ಥರ ಮಾಡಿ ನೋಡಿ ಹೋಳಿಗೆ ಹರಿಯೋದೇ ಇಲ್ಲ ನೋಡಿ. ಅಂಥವ್ರಿಗೂ ಮಾಡಿ ತೋರಿಸ್ತೀನಿ ನೋಡಿ ಇವಾಗ. ಹಿಂಗೆ ನೀವು ಹೆಂಗೆ ಲಟ್ಟಿಸ್ತೀರೋ ಚಪಾತಿ ಥರ ಹಂಗೆ ಬರ್ತವೆ ನೋಡಿ, ಎಲ್ಲೂ ಕಟ್ಟಾಗೋಲ್ಲ. ತುಂಬ ಅಂದರೆ ತುಂಬ ನೀಟಾಗಿ ಬರ್ತವೆ ನೋಡಿ. ಆಯಿತು, ಇವಾಗ ಹೋಳಿಗೆ ಲಟ್ಟಿಸಿದೆ. ಅಂದರೆ ಜಾಸ್ತಿ ಅದನ್ನೇ ತೋರಿಸಿದ್ರೂ ಕೆಲವೊಂದು ಜನಕ್ಕೆ ಬೋರ್ ಆಗ್ಬೋದು, ಏನು ಹೋಳಿಗೆನೇ ತೋರಿಸ್ತಾ ಇದ್ದಾರಲ್ಲ ಅನ್ಕೋಬೋದು. ಹಾಗಾಗಿ ಇವಾಗ ಅದನ್ನು ಬೇಯಿಸಿಬಿಟ್ಟು ಬೇಯಕ್ಕೆ ಇಟ್ಟಿದ್ದೆ. ಅರ್ಧ ಹೋಳಿಗೆನೂ ಆಗಿತ್ತು ನೋಡಿ ಇಲ್ಲಿ.
ಈ ಕಡೆ ಹೋಳಿಗೆ ಇಲ್ಲಿ ಎಲ್ಲ ಖಾಲಿ ಆಯಿತು ಫ್ರೆಂಡ್ಸ್. ಇವಾಗ ನೋಡಿ, ನಾನು ಹೇಳಿದ್ನಲ್ವ ಇಷ್ಟರಲ್ಲೇ ನಾನು ಅಂದಾಜು ಮೇಲೆ ಕೊಡ್ತೀನಂತ. ಆಯಿತು ಹೋಳಿಗೆ ಎಲ್ಲ. ಇವಾಗ ನೋಡಿ, ಎರಡೇ ಎರಡು ಆಗೋಷ್ಟು ಹಿಟ್ಟು ಮಾತ್ರ ಮಿಕ್ಕಿತ್ತು ಅಷ್ಟೇ. ಇಲ್ಲಾಂದರೆ ಎಲ್ಲ ಸರಿ ಹೋಗ್ತಿತ್ತು. ಇನ್ನು ಸ್ವಲ್ಪ ಹೂರಣ ತಿಕ್ಕಿಸ್ಕೊಳ್ಬೇಕಿತ್ತು, ನಾನು ತಿಕ್ಕಿಸ್ಕೊಳ್ಳಲಿಲ್ಲ. ನೋಡಿ, ಹೋಳಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದಾವಲ್ಲ ನೋಡಿ. ಇದು ಇದೆ ಅಲ್ವ, ಇದು ಸಾಯಂಕಾಲ ಮಾಡ್ತೀನಿ ಹಿಟ್ಟು ತರಿಸಿಬಿಟ್ಟು. ಇವಾಗ ಹೋಳಿಗೆ ಆಯಿತು ಫ್ರೆಂಡ್ಸ್. ಇದೆಲ್ಲ ತೊಳ್ಕೊಂಡು ಪಾತ್ರೆ ಗೀತ್ರೆ ಇದಷ್ಟು ಹಿಟ್ಟು ಒಂದು ಚಪಾತಿ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಇವಾಗ ಸಂಜೆ ಆಗಿತ್ತು. ಪಾತ್ರೆ ಗೀತ್ರೆ ಎಲ್ಲ ತೊಳೆಯೋಕ್ಕಿಂತ ಮುಂಚೆ ಟೀ ಮಾಡೋಕ್ಕಿಟ್ಟಿದ್ದೆ, ಬ್ಲ್ಯಾಕ್ ಟೀನ. ಟೀ ಕುಡಿದು ಟೀ ಬಿಸ್ಕೆಟು ತಿಂದು ಆಮೇಲೆ ಮತ್ತೆ ಪೂಜೆ ಮಾಡೋ ಟೈಮಲ್ಲಿ ಸಿಗ್ತೀನಿ. ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡ್ರೆ ಅಷ್ಟೊಂದು ಉಳಿತಲ್ಲ, ಬೇಜಾರಾಯಿತು ನನಗೆ. ಇವಾಗ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಕಸ ಗಿಸ ಹೊಡ್ಕೊಂಡು ಟೀ ಕುಡಿದು ಪಾತ್ರೆ ಕಸ ಗಿಸ ಅಡುಗೆ ಮನೆ ಎಲ್ಲ ಹೊಡ್ಕೊಂಡು ನೋಡಿ ಪೂಜೆ ಮಾಡುವಷ್ಟಿಗೆ 6:30 ಆಯಿತು ನಾವು ಪೂಜೆ ಮಾಡುವಷ್ಟಿಗೆ. ನೋಡಿ, ಇವಾಗ ಟೀನೂ ಕುಡಿದಾಯ್ತು ಫ್ರೆಂಡ್ಸ್. ಕಸ ಎಲ್ಲ ಗುಡಿಸಿ ನನ್ನ ಮಗನೂ ಮಲ್ಕೊಂಡಿದ್ದ. ಇವಾಗ ಪೂಜೆಗೆ ರೆಡಿ ಮಾಡ್ತಾಯಿದ್ದೀವಿ. ಅವ್ರು ಪೂಜೆ ಮಾಡ್ತಾರೆ, ನಾನು ಬೆಳಗ್ಗೆ ಮಾಡಿದ್ನಲ್ಲ, ಹಾಗಾಗಿ ಅವ್ರು ಸಂಜೆ ಪೂಜೆ ಮಾಡ್ತಾಯಿದ್ದಾರೆ. ಏನಿಲ್ಲ, ದೀಪ ಅಂಟಿಸಿ ಹಾಗೆ ನೈವೇದ್ಯ ಮಾಡಿರ್ತೀವಲ್ಲ ಅದನ್ನು ಇಟ್ಟುಬಿಟ್ಟು ತೆಂಗಿನಕಾಯಿ ಒಡೆದ್ರೆ ಆಯಿತು. ಕರ್ಪೂರ ತೆಂಗಿನಕಾಯಿ ಹಚ್ಚಿ ದೇವರಿಗೆ ಕೈ ಮುಕ್ಕೊಂಡು ಏನು ನಮ್ಮದು ಇಷ್ಟ ಇದೆಯೋ ಅದು ಕೇಳಿಕೊಂಡು ದೇವರು ವರ ಯಾವಾಗ ಕೊಡುತ್ತೋ ಗೊತ್ತಿಲ್ಲ. ನೋಡಿ, ನೈವೇದ್ಯ ಇಟ್ಟಿದ್ವಿ, ಅದಕ್ಕೆ ಸ್ವಲ್ಪ ಕುಂಕುಮ ಅರಿಶಿನ ಹಚ್ಚಿಬಿಟ್ಟು ತೆಂಗಿನಕಾಯಿ ಹೊಡೆಯೋಕ್ಕೆ ರಾಡು. ಇವಾಗ ಅವರು ದೀಪ ಅಂಟಿಸಿದ್ದಾರೆ, ಕಡ್ಡಿ ಹಚ್ತಾ ಇದ್ದಾರೆ ಇವಾಗ. ಅದರಲ್ಲಿ ಇವಳದೊಂದು ನನ್ನ ಮಗಳದು ನೋಡಿ ನೈವೇದ್ಯಕ್ಕೆ ಕಡ್ಡಿ ಬೆಳಗಿ ಗಂಧದ ಕಡ್ಡಿನ ದೇವ್ರ ಹತ್ರ ಕೇಳಿಕೊಂಡು ಬರೋ ವರ್ಷಕ್ಕೆ ನಾವು ಊರಿಗೆ ಹೋಗೋ ಥರ ಆಗಲಿ, ಹಾಗೆ ನಾವು ಅಂದ್ಕೊಂಡಿರೋದು ಆಗಲಿ ಅಂತ ದೇವ್ರ ಹತ್ರ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ದೇವ್ರೆ ಅಂತ ಕೇಳಿಕೊಂಡು ಅವರೂ ಪೂಜೆ ಮಾಡಿದ್ದಾಯಿತು. ತೆಂಗಿನಕಾಯಿ ಅಷ್ಟು ಒಡೆಯೋದು ಬಾಕಿ ಇತ್ತು, ಅದಕ್ಕಾಗಿ ನಾನು ಹಾಗೆ ಈಗ ನಮ್ಮೂರ್ದು ಭಂಡಾರನ ಹಚ್ಕೊಂಡು ಆಮೇಲೆ ತೆಂಗಿನಕಾಯಿ ಹೊಡಿತಾರೆ ನೋಡಿ. ಈ ಥರ ಹಚ್ಕೊಂಡು ಅವಳು ಹಚ್ಕೊಂಡ್ರು, ಅವರು ಹಚ್ಕೊಂಡಿದ್ದಾರೆ, ನನಗೂ ಹಚ್ಚಿದ್ದಾರೆ. ಇವಾಗ ತೆಂಗಿನಕಾಯಿ ಹೊಡೆದ್ರು ನೋಡಿ. ಹಾಗೆ ಅವರು ದೇವ್ರ ಹತ್ರ ಕೈ ಮುಕ್ಕೊಂಡು ನಾನು ಅವಳು ಎಲ್ಲ ದೇವ್ರಿಗೆ ಕೈ ಮುಕ್ಕೊಂಡು ಇನ್ನು ನಾನು ಸಾಂಬಾರು ಪೂಜೆ ಮುಗಿಸ್ಕೊಂಡು ಹೋಗಿ ಸಾಂಬಾರು ಮಾಡಿದೆ. ಸಾಂಬಾರು ಬರೀ ಒಗ್ಗರಣೆ ಅನ್ನ ಮಾಡಿದ್ನಲ್ಲ, ಮಸಾಲೆ ರೆಡಿ ಮಾಡಿಕೊಂಡು ಸಾಂಬಾರು ಮಾಡಿದೆ. ಪೂಜೆ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಹಾಗೆ ಮಸಾಲೆ ರೆಡಿ ಮಾಡಿಕೊಂಡು ಸಾಂಬಾರು ಮಾಡಿಬಿಟ್ಟೆ. ಇಲ್ಲಾಂದರೆ ತಿರ್ಗಾ ನನ್ನ ಮಗ ಇದ್ದರೆ ಅದೂ ಆಗೋಲ್ಲ ಅಂದ್ಕೊಂಡು ಇವಾಗ ಪೂಜೆ ಎಲ್ಲ ಮಾಡಿದ್ವಿ. ಹಾಗೆ ಕೂತು ಮಾತಾಡ್ತಾ ಮಾತಾಡ್ತಾ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಸಾಂಬಾರು ಅಷ್ಟು ಮಾಡಿದರೆ ಆಯಿತು. ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್ ಊಟ ಮಾಡೋ ಟೈಮಲ್ಲಿ ಸಾಂಬಾರು ಮಾಡಿಬಿಟ್ಟು.
ನೋಡಿ, ಇವಾಗ ಅಡುಗೆ ಮನೆಗೆ ಎಂಟ್ರಿ ತಗೊಳ್ತಾ ಇದ್ದೀನಿ. ಇವಾಗ ನೋಡಿ, ಹೋಳಿಗೆ ಹಾಗೆ ಸಾಂಬಾರು ಮಾಡಿ ಸಂಡಿಗೆ ಹುರ್ಕೊಂಡು, ಹೋಳಿಗೆ ಮಾಡಿದ್ಮೇಲೆ ಸಂಡಿಗೆ ಇರಲೇಬೇಕಲ್ಲ ಸೈಡಿಗೆ ತಿನ್ನೋಕ್ಕೆ. ಇವಾಗ ಅನ್ನ ಮಾಡಿ, ಅನ್ನ ಆಯಿತು ನೋಡಿ, ಸಾಂಬಾರು ಮಾಡಿದ್ದಾಯಿತು, ಹೋಳಿಗೆ ಸಾರು. ಇವಾಗ ಎಲ್ಲರೂ ಊಟ ಮಾಡಿದರೆ ಮುಗೀತು ಫ್ರೆಂಡ್ಸ್ ಇವತ್ತಿನ ವ್ಲಾಗು. ನೋಡಿ ಹೋಳಿಗೆ. ನೋಡಿ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಹೋಳಿಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಹೇಗಿತ್ತಂತ. ಹಾಗೆ ಈ ವಿಡಿಯೋ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ನಮಗೆ ದೇವರು ಯಾವಾಗ ಕರ್ಸ್ಕೊಳ್ತೇವೆ, ನಾವು ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊಳ್ತಾ ಇದೀವಿ ನಮ್ಮ ಊರನ್ನ. ಅಲ್ಲಿ ಜಾತ್ರೆ, ಅಲ್ಲಿದು ಊಟ, ಅಲ್ಲಿ ಜನ, ಅಲ್ಲಿ ತಿರುಗೋದು, ಸುತ್ತೋದು, ಎಲ್ಲ ತೊಟ್ಲುಗಳು ಬರ್ತವೆ. I hope friends ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Take care, bye bye.